ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕುಶಲಕರ್ಮಿಗಳ ಜಿಲ್ಲಾ ಘಟಕದ ನೂತನ ಅಧ್ಯಕ್ಷರನ್ನಾಗಿ ಲಾಲ್ ಬಹುದ್ದೂರ್ ಶಾಸ್ತ್ರಿ ರವರನ್ನು ಆಯ್ಕೆ ಮಾಡಿರೋದು ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷಕ್ಕೆ ಉತ್ತಮ ಶಕ್ತಿ ಬಂದಂತಾಗಿದೆ ಎಂದು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ವೆಂಕಟಪತಿಯಪ್ಪ ಹಾಗೂ ಕಾಂಗ್ರೆಸ್ ಸೇವಾದಳ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ಶಂಕರಪ್ಪರವರು ತಿಳಿಸಿದ್ದಾರೆ. ಕೋಲಾರ ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಇತ್ತೀಚೆಗೆ ನಡೆದ ಅಭಿನಂದನಾ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು. ಇನ್ನು ಈ ಅಭಿನಂದನಾ ಸಮಾರಂಭದಲ್ಲಿ ಕಾಂಗ್ರೆಸ್ ಮೀನುಗಾರಿಕಾ ಘಟಕದ ಮುಖಂಡರಾದ ಶಿವಕುಮಾರ್, ಕಾಂಗ್ರೆಸ್ ಸೇವಾದಳ ಜಿಲ್ಲಾಧ್ಯಕ್ಷ ಪೆದ್ದೂರು ಹರಿನಾಥ್, ತೊರದಾವಂಡಳ್ಳಿ ನಾಗರಾಜ್, ಕೃಷ್ಣೇಗೌಡ, ಒಬಿಸಿ ಮುಖಂಡರಾದ ಮುಳುಬಾಗಿಲು ರಾಮಮೂರ್ತಿ ನಾಯ್ಡು, ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಮಂಜುನಾಥ್, ಹಾರೋಹಳ್ಳಿ ರವಿ, ಪ್ಯಾರೇಜಾನ್, ಎಡಳ್ಳಿ ನಂಜುಂಡಗೌಡ, ವಕ್ಕಲೇರಿ ತಮ್ಮಣ್ಣ, ತಿರುಮಲೇಶ್ ಮೇಡಿಯಾಳ, ಶಾರದಮ್ಮ, ಯಶೋದಮ್ಮ ಮುಂತಾದ ಅನೇಕ ಮುಖಂಡರುಗಳು, ಕಾರ್ಯಕರ್ತರು ಹಾಜರಿದ್ದರು. Kittandur Venkatram, Punch T V news, Kolar.
ಬಂಧು ಭಗನಕ್ಕೆ ನಮಸ್ಕರಿತ ನಮಸ್ಕರಿಸುತ್ತಾ ಶಾಸ್ತ್ರಿ ಅಣ್ಣವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಹೆಸರಲ್ಲೇ ಇದೆ ಲಾಲ್ ಬಹದ್ದೂರ್ ಶಾಸ್ತ್ರಿ, ನಮ್ಮ ಎರಡನೇ ಪ್ರಧಾನಿಯವರ ಹೆಸರಿಟ್ಕೊಂಡ್ಬಿಟ್ಟಂತಹ ಶಾಸ್ತ್ರಿಯವರು ಸುಮಾರು ಮೂವತ್ತೈದು ವರ್ಷಗಳಿಂದ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತೆಯನ್ನು ದುಡಿದಿದ್ದಾರೆ. ನಮ್ಮಂಥ ಎಷ್ಟೋ ಯುವಕರನ್ನ ಪಕ್ಷಕ್ಕೆ ತಂದಿದ್ದಾರೆ, ಕೊಡುಗೆಯಾಗಿ ಕೊಟ್ಟಿದ್ದಾರೆ. ನಮ್ಮಂಥ ಯುವಕರಿಗೆ ಎಷ್ಟೋ ಸ್ಫೂರ್ತಿಯಾಗಿದ್ದಾರೆ. ಇಂಥ ಒಂದು ಶಾಸ್ತ್ರಿ ಅಣ್ಣವ್ರಿಗೆ ಈ ಒಂದು ಕುಶಲಕರ್ಮಿಗಳ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕ ಆಗಿರೋದು ನಮಗೆಲ್ಲ ತುಂಬ ಸಂತೋಷವಾಗಿದೆ. ಈ ಶಾಸ್ತ್ರಿ ಅಣ್ಣವರು ಸಮಾಜ ಕೆಲಸಗಳು ತುಂಬ ಮಾಡಿದ್ದಾರೆ. ಬಡವರ ಧ್ವನಿಯಾಗಿ ದುಡಿದಂಥವ್ರು ನಾವು ನೇರವಾಗಿ ನೋಡಿದ್ದೀವಿ. ನಮ್ಮ ಜೊತೆ ಎಷ್ಟೋ ಪ್ರತಿಭಟನೆಗಳು, ಗಲಾಟೆಗಳು, ಕೇಸುಗಳು ಎಲ್ಲ ಹಾಕ್ಸ್ಕೊಂಡು ನಮ್ಮ ಪಕ್ಷಕ್ಕೋಸ್ಕರ ದುಡ್ದಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನಮ್ಮ ಶಾಸ್ತ್ರಿ ಅಣ್ಣವ್ರು ಮಾತ್ರ ಅಂತ ಈ ಸಭೆಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಂಥ ಶಾಸ್ತ್ರಿ ಅಣ್ಣವರು ಮುಂದಿನ ತಿಂಗಳಲ್ಲಿ ಎಲ್ಲ ಯುವಕರನ್ನೆಲ್ಲ ಸೇರಿಸ್ಕೊಂಡು ಪಕ್ಷವನ್ನ ಇನ್ನಷ್ಟು ಬಲಿಷ್ಠವಾಗಿ ಮಾಡಿ ಮುಂದಿನ ತಿಂಗಳಲ್ಲಿ ನಮ್ಮ ಪಕ್ಷ ಇನ್ನೂ ಹೆಚ್ಚಾಗಿ ಬ ಬರುವಂಥ ಕೆಲಸಗಳು ಮಾಡಬೇಕು ಅಂತೇಳಿ ಈ ಒಂದೆರಡು ಮಾತು ಮಾತಾಡೋ ಅವಕಾಶ ಕೊಟ್ಟಂತ ಎಲ್ರಿಗೂ ಮುಗ್ಗಣಿಸುತ್ತಾ ಜೈ ಹಿಂದ್, ಜೈ ಕಾಂಗ್ರೆಸ್.
ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕುಶಲಕರ್ಮಿಗಳ ವಿಭಾಗದ ಅಧ್ಯಕ್ಷರಾಗಿ ನೇಮಕ ಆಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನ ಇವತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಮುಖಂಡರುಗಳ ಸಮ್ಮುಖದಲ್ಲಿ ಅವರನ್ನು ನಾವು ಸನ್ಮಾನಿಸಬೇಕು ಮತ್ತು ಅವರ ಕಾರ್ಯೋನ್ಮುಖರಾಗಬೇಕು ಮತ್ತು ಅವರ ಒಂದು ಇದಕ್ಕೆ ಹುಮ್ಮಸ್ಸು ನೀಡುವ ನೀಡುವಂಥ ಸಲುವಾಗಿ ನಾವು ಇವತ್ತು ಅವರನ್ನ ಕಾಂಗ್ರೆಸ್ ಕಚೇರಿಗೆ ಕರೆಸಿ ಅವರನ್ನು ಸನ್ಮಾನ ಮಾಡುವಂತಹ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಸ್ನೇಹಿತರೆ ಮತ್ತು ವೇದಿಕೆ ಮಾಡ್ತಾರೆ ಎಲ್ಲ ಮುಖಂಡರು, ಇವತ್ತು ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲ ಜಾತಿ ಜನಾಂಗದ ಎಲ್ಲ ಸಮುದಾಯಗಳ ಒಟ್ಟಿಗೆ ಉತ್ತಮವಾಗಿ ಕೆಲಸ ಮಾಡಿಕೊಂಡು ಅವರ ಬೆಳವಣಿಗೆ, ಅವರ ಒಂದು ಇದನ್ನ ಶ್ರೇಯಸ್ಸನ್ನ ಇದು ಮಾಡಲಿಕ್ಕೆ ಒಳ್ಳೆ ಸುಮಾರು ಒಂದು ಅರವತ್ತು ಅರವತ್ತಾರು ವರ್ಷಗಳಿಂದ ನಮ್ಮ ಸ್ವತಂತ್ರ ನಂತರ ಮತ್ತು ಸ್ವತಂತ್ರ ಪೂರ್ವದಲ್ಲಿ ಕೂಡ ಈ ದೇಶಕ್ಕಾಗಿ ಬಹಳಷ್ಟು ಕೊಡುಗೆ ಕೊಟ್ಟಿದೆ. ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ನಮ್ಗೆ ಬಹಳ ಹುಮ್ಮಸ್ಸಿರಬೇಕು, ನಮ್ಗೆ ಬಹಳ ಸಂತೋಷ ಆಗಬೇಕು. ಹಾಗೆ ಒಂದು ನ ಸುಮಾರು ನಲವತ್ತು ವರ್ಷಗಳ ಕಾಲ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಈ ಪಕ್ಷದಲ್ಲೇ ಬೇರೆ ಪಕ್ಷಕ್ಕೆ ಹೋಗದೆ ಇದೇ ಪಕ್ಷದಲ್ಲೇ ದುಡ್ಕೊಂಡು ಬಂದು ಅವರನ್ನ ಗುರುತಿಸಿದಂಥ ಕೆ ಪಿ ಸಿ ಸಿಯ ರಾಜ್ಯ ಕುಶಲಕರ್ಮಿಗಳ ರಾಜ್ಯಾಧ್ಯಕ್ಷರಾದಂಥ ಪ್ರಸನ್ನ ಕುಮಾರ್ ಮತ್ತು ಡಿ ಕೆ ಶಿವಕುಮಾರ್ ಅವರು ವರಿಷ್ಠರು ನಮ್ಮ ಜಿಲ್ಲಾ ಕುಶಲಕರ್ಮಿಗಳ ವಿಭಾಗದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಅವರು ಈ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಲ್ಲಿ, ಅವರ ಕಷ್ಟ ಸುಖಗಳನ್ನು ವಿಚಾರಿಸುವಲ್ಲಿ ಮತ್ತು ಇತರೆ ಅನೇಕ ವಿಭಾಗಗಳು, ನಮ್ಮ ಇಪ್ಪತ್ತೆರಡು ಇಪ್ಪತ್ತೆರಡು ವಿಭಾಗಗಳಿದೆ, ಎಲ್ಲ ವಿಭಾಗಗಳೊಂದಿಗೆ ಅವರು ಬಹಳಷ್ಟು ಸ್ನೇಹಮಯವಾಗಿದ್ದಾರೆ. ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನ ಜಿಲ್ಲಾಧ್ಯಕ್ಷರ ಸ್ಥಾನದಲ್ಲಿ ಅವರನ್ನ ಮುಂದುವರಿಸಿ ಅವರ ಕಾರ್ಯಕ್ರಮಗಳನ್ನು ಕೊಡುವುದರ ಮುಖಾಂತರ ಅವರ ಪದ ಇನ್ನೂ ಅಷ್ಟು ಕಮಿಟಿಗಳಿಂದ ಮಾಡಬೇಕು. ಮತ್ತೆ ಕಾಂಗ್ರೆಸ್ ಪಕ್ಷದ ಆಗುಹೋಗುಗಳನ್ನೆಲ್ಲ ಅವರು ಇದನ್ನೆಲ್ಲ ಒಂದು ಜನಕ್ಕೆ ತಿಳಿಸುವಂತ ಕೆಲಸ ಆಗಬೇಕು. ಮತ್ತೆ ಅವರ ಒಂದು ಜೀವನ ಮಟ್ಟವನ್ನು ಕೂಡ ಮೇಲಕ್ಕೆ ತರುವಂತ ಕೆಲಸ ಮಾಡಬೇಕಾಗಿದೆ. ಹಾಗೆ ಎಲ್ಲ ವಿಭಾಗಗಳೊಂದಿಗೆ ಅವರು ಸಹಕರಿಸಿಕೊಂಡು ಎಲ್ಲ ಇದರಿಂದ ಒಂದು ಮಿತ್ರರನ್ನ ಅಂತ ನಡ್ಕೊಳ್ಬೇಕಾಗಿದೆ. ಹಾಗಾಗಿ ಈಗ ಇತ್ತೀಚಿನ ದಿನಮಾನಗಳಲ್ಲಿ ಮನ್ರೇಗಾ ಕಾರ್ಯಕ್ರಮ ಅಂದ್ರೆ ನಮ್ಮ ಕೆ ಪಿ ಸಿ ಸಿ ಮತ್ತು ಎ I C C ಮಾರ್ಗದರ್ಶನದಂತೆ ಗ್ರಾಮ ಪಂಚಾಯತ್ ಮಟ್ಟದಿಂದ ಇವತ್ತು ಎಲ್ಲ ಕೆ ಪಿ ಸಿ ರಾಜ್ಯ ಮಟ್ಟ ಮತ್ತು ಕೇಂದ್ರ ಮಟ್ಟದವರು ಕೂಡ ಹೋರಾಟವನ್ನ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ, ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ಈಗ ಎಲ್ಲ ಅನೇಕ ವರಿಷ್ಠರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸಂಸ್ಥೆಗಳ ಚುನಾವಣೆ ಬರ್ತಾ ಇರೋದ್ರಿಂದ ಹಾಗೂ ಈ ಮನ್ರೇಗಾ ಕಾರ್ಯಕ್ರಮ ಏನಿದೆ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗಾಂಧೀಜಿಯವರ ಅವರ ಹೆಸರನ್ನ ಬದಲಿಸಿ ಯಾವುದು ವಿ ಬಿ ಜಿ ರಾಮ್ಜಿ ಅಂತೇಳಿ ಒಂದು ಯೋಜನೆಯನ್ನ ಹೊಸದಾಗಿಟ್ಟಿದ್ದಾರೆ. ಬಿಜೆಪಿ ಅವರು ಯಾವುದೇ ಕಾರ್ಯಕ್ರಮಗಳು ಅಭಿವೃದ್ಧಿ ಮಾಡ್ತಾ ಇಲ್ಲ. ಅವರು ಏನಿದ್ರು ಕೂಡ ಕಾಂಗ್ರೆಸ್ನವರು ತಂದಂತ ಎಲ್ಲ ಕಾರ್ಯಕ್ರಮಗಳ ಹೆಸರುಗಳನ್ನ ಬದಲಾವಣೆ ಮಾಡೋದೇ ಒಂದು ದೊಡ್ಡ ಕಾರ್ಯಕ್ರಮ ಅವರು. ಹೀಗಾಗಿ ಇಂಥ ಅನೇಕ ಸಮಸ್ಯೆಗಳಿದೆ. ಈಗ ಚುನಾವಣೆ ನಡೆಯಬೇಕಾದ್ರೆ ಚುನಾವಣೆಗಳಲ್ಲಿ ಅಕ್ರಮ ಮಾಡಿ ಅವರು ಗೆದ್ದು ಬರ್ತಕ್ಕಂಥದ್ದು, ವೋಟ್ ಚೋರಿ ಮಾಡ್ತಿದ್ದಾರೆ. ಈ ಬಗ್ಗೆ ನಮ್ಮ ನಮ್ಮ ರಾಷ್ಟ್ರದ ಮಹಾನ್ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಈ ಬಗ್ಗೆ ಬಹಳಷ್ಟು ಇದನ್ನ ಹೋರಾಟವನ್ನು ಕಟ್ಟಿದ್ರು. ಅದರ ಸಹಿ ಸಂಗ್ರಹಣೆ ಕೂಡ ನಾವು ಕೂಡ ಮಾಡ್ಕೊಂಡಿದ್ದೀವಿ. ಎಲ್ಲ ಇಡೀ ರಾಜ್ಯಗಳ ಎಲ್ಲ ನಮ್ಮ ದೇಶದ ಎಲ್ಲ ರಾಜ್ಯಗಳಿಂದ ಕೂಡ ಅತಿ ಹೆಚ್ಚಿಗೆ ನಮ್ಮ ಕರ್ನಾಟಕದಿಂದ ಸಹಿ ಸಂಗ್ರಹಣೆ ಆಗಿದ್ರಿಂದ ನಿನ್ನೆ ಅರಮನೆ ಮೈದಾನದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ ಎಲ್ರಿಗೂ ಅವರಿಗೆ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ.
ಬಂಧುಗಳೇ, ಅನ್ನೋದಿಷ್ಟೇ, ನಿನ್ನೆ ದಿವಸ ಮಾನ್ಯ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯನವರು, ವೇಣುಗೋಪಾಲ್ರವರು ಇವರ ಸಮ್ಮುಖದಲ್ಲಿ ನಮಗೊಂದು ಎಚ್ಚರಿಕೆಯ ಮಾತನ್ನು ಕೊಟ್ಟರು. ಏನದು ಅಂತ ಹೇಳಿದ್ರೆ, ಎರಡು ಅಂಶಗಳನ್ನು ನಾವು ಮರೀಲೇಬಾರ್ದು. ಎಸ್ ಐ ಆರ್ ಅಂತ ಹೇಳಿ ಒಂದು ಮುಕ್ಕಾಲು ಕೋಟಿ ಮತಸಂಗ್ರಹ ಮಾಡಿಕೊಟ್ಟಿದ್ದೀವಿ, ಅದು ಎ I C ಸಿಗೆ ಹೋಗಿದೆ. ನಾಳೆ ದಿವಸ ಕಮಿಷನ್ಗೂ ಅದರ ಮುಂದೆ ಹೋಗ್ತದೆ. ಮತ್ತೆ ಬಂಧುಗಳೇ, ಇನ್ನೊಂದು ಅಂತ ಹೇಳಿದ್ರೆ, ಡಿಲೀಟ್ ಮಾಡ್ತಾ ಇದ್ದಾರೆ ಹೆಸರುಗಳನ್ನು. ಇದ್ದಂಥ ಒಳ್ಳೆಯ ಹೆಸರುಗಳೆಲ್ಲ ತೆಗೆದಾಕ್ತಾ ಇದ್ದಾರೆ. ತಮಗೆ ಗೊತ್ತಿರ್ಬೋದು, ಎಂಟು ಕೋಟಿ ಬಿಹಾರದಲ್ಲಿದ್ದಂತಹ ಮತದಾರರಲ್ಲಿ ಅದನ್ನು ಮೂರು ಕೋಟಿ ತೆಗೆದಾಕಿದ್ದಾರೆ ಎಲ್ಲೋ ಇದ್ದರು. ಬಟ್ ಇವತ್ತಿನ ದಿವಸ, ನಿನ್ನೆ ದಿವಸ ಸುಪ್ರೀಂ ಕೋರ್ಟ್ ಆರ್ಡರ್ ಒಂದು ಮಾಡಿದೆ, ಅವರೆಲ್ಲೋದರು ಅವರನ್ನು ತೆಗೆಯುವುದಿಲ್ಲ. ನರೇಗಾ ಎಷ್ಟು ಮೋಸ ಮಾಡಿದ್ದಾರೆ ಅಂತ ಹೇಳಿದರೆ, ಒಂದು ಲೀಫ್ಲೆಟ್ ಹೊರಡಿಸಿದ್ದಾರೆ. ಖಂಡಿತವಾಗಿಯೂ ಅದನ್ನು ನಿಮಗೆ ಹಂಚ್ತೀವಿ ನಾವು ಜನ. ಆತರ ಬಗ್ಗೆ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಮತ್ತೊಂದು ಗುಜರಾತ್ನಲ್ಲಿ ಎಲ್ಲ ಮೂರ್ತಿಗಳನ್ನು ಮಾಡಿ ಏನೇನೋ ಮಾಡಿ ಲೀಫ್ಲೆಟ್ಸ್ ಎಲ್ಲ ಮಾಡಿ ಹಂಚೋದಕ್ಕೆ ಶುರು ಮಾಡಿದ್ದಾರೆ. ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಕ್ಕೂ ಹೋಗಿದ್ದಾರೆ ನಾತೆ. ಎಷ್ಟು ಆಭಾಸ ಆಗ್ತಾ ಇದೆ ಅಂತ ಹೇಳಿದ್ರೆ, ಎಲ್ಲವನ್ನೂ ತಿರುಗ್ತಾ ಇದೆ. ಇಷ್ಟು ದಿವಸ ನಲವತ್ತು ಪರ್ಸೆಂಟು ಎಂ ಅರವತ್ತು ಪರ್ಸೆಂಟ್ ಅವ್ರು ಕೊಡ್ತಾ ಇದ್ರು, ನಲವತ್ತು ಪರ್ಸೆಂಟ್ ನಾವು ಕೊಡ್ತಾ ಇದ್ರು. ತದ್ವಿರುದ್ಧವಾಗಿ ಏನು ಮಾಡಿದ್ದಾರೆ, ಪಂಚಾಯಿತಿ ಡಿಸಿಷನ್ ಏನೂ ಇಲ್ಲ ಇನ್ನು ಮುಂದೆ. ಡೆಲ್ಲಿಯಿಂದ ಅವ್ರು ನೋಟಿಫೈ ಮಾಡಿದರೆ ನೀವು ಪಂಚಾಯಿತಿಯಲ್ಲಿ ಏನಾರ ಕೆಲಸ ಮಾಡಬೇಕು, ಇಲ್ಲದೆ ಅಂದರೆ ಮಾಡೋಕಿಲ್ಲ. ಅದೇ ಈ ನರೇಗಾ ನರೇಗಾ ನರಿ ಇದು ಜಿ ರಾಮ್ ಜಿನೋ ಬೋರಾಮ್ ಜಿನೋ. ಆದ್ದರಿಂದ ಇದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಈ ತಿಂಗಳು ಬಹಳ ಬೃಹದಾಕಾರವಾದಂಥ ಮೀಟಿಂಗ್ಗಳನ್ನು ಕರೆದಿದ್ದಾರೆ ಹಾಗೂ ನಾವು ಪ್ರೊಟೆಸ್ಟು ಮಾಡಬೇಕಾಗುತ್ತೆ. ಏನೇ ಆಗಲಿ ಆ ನರೇಗಾನ ಮರುಕಳಿಸುತ್ತೇನೆ ನಮ್ಮ ಹಳ್ಳಿ ಜನರ ಜೀವನ ಮತ್ತು ಕಾರ್ಮಿಕರ ಜೀವನ ಒಂದಷ್ಟು ಮುಂದಕ್ಕೆ ಹೋಗುತ್ತೆ. ಇಲ್ಲದ್ರೆ ತುಂಬ ಕಷ್ಟವಾಗುತ್ತೆ. ಆದ್ದರಿಂದ ಬಂಧುಗಳೇ, ನೀವೆಲ್ಲ ಬಂದು ಸೇರಿರ್ತಕ್ಕಂಥದ್ದು, ಇವತ್ತು ನಮ್ಮ ಶಾಸ್ತ್ರೀಜಿಯವ್ರನ್ನ ಅಭಿನಂದಿಸಿರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಷಯ.